ಲಾಸ್ಟಲ್ಲಿ ಗೆದ್ದಿರ್ತಕ್ಕಂಥ ವ್ಯಕ್ತಿ ನಿಜವಾಗ್ಲೂ ನೀವು ಹತ್ತು ಜನ ಕೇಳಿ ಯಾರು ಎಮ್ ಎಲ್ ಸಿ ಪದವೀಧರ ಕ್ಷೇತ್ರದಲ್ಲಿ ಅಂದರೆ ಒಬ್ಬರು ಅವರ ಹೆಸರು ಹೇಳಲ್ಲ. ಹಾಗಾಗಿ ಇವತ್ತು ನಾವು ಎರಡು ಪಕ್ಷಗಳು ಒಂದಾಗಿದ್ದಾವೆ, ನಾವು ಗೆಲ್ತೀವಿ ಅಂದರೆ ಸಾಧ್ಯ ಆಗಲ್ಲ. ನಿಮ್ಮ ಸಾಧನೆ ಏನು, ನಿಮ್ಮ ಕೆಲಸ ಏನು? ಒಬ್ಬ ರಾಮೋಜಿಗೌಡಗೆ ಯಾವುದೇ ಸಾಂವಿಧಾನಿಕ ಹುದ್ದೆ ಇಲ್ಲದೇ ಇದ್ರೂ ಸಹ ಇಷ್ಟೆಲ್ಲ ಕೆಲಸ ಕಾರ್ಯಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ, ಇಷ್ಟೆಲ್ಲ ಶಿಕ್ಷಕರ ಪ್ರೀತಿಯನ್ನು ಗೆದ್ದಿದ್ದಾರೆ. ಆದರೆ ನೀವು ಅಧಿಕಾರದಲ್ಲಿದ್ದು ನೀವು ಗೆದ್ದು ನಿಮ್ಮ ಜೊತೆಯಲ್ಲಿ ಎಷ್ಟು ಜನ ಶಿಕ್ಷಕರಿದ್ದಾರೆ, ಎಷ್ಟು ಜನ ಪದವೀಧರಿದ್ದಾರೆ? ಈ ಒಂದು ಪದವೀಧರ ಶಿಕ್ಷಕರ ಕ್ಷೇತ್ರ ಬಂದಾಗ ಬೇರೆ ಕಡೆಯಿಂದ ಬಂದು ಇಲ್ಲಿ ಎಮ್ ಎಲ್ ಸಿಗಳಾಗ್ತಾ ಇದ್ದಾರೆ. ನಾವು ಯಾಕೆ ಈ ಪ್ರಯತ್ನವನ್ನು ಪಡಬಾರ್ದು, ನಮ್ಮ ಶಿಕ್ಷಕರು ಯಾಕೆ ಇದಕ್ಕೆ ಬರಬಾರ್ದು ಅಂತ ನನ್ನನ್ನು ಪ್ರಶ್ನೆ ಮಾಡಿದಾಗ ನನ್ನ ಸ್ನೇಹಿತರು, ನಾನು ಧೈರ್ಯ ಮಾಡಿ ಕೇವಲ ಇನ್ನೊಂದು ಆರು ತಿಂಗಳು ಕೆಲಸ ಮಾಡಿದ್ರೆ ನನಗೆ ಪೆನ್ಷನ್ ಸಿಗ್ತಾ ಇತ್ತು, ಅದನ್ನು ರಾಜೀನಾಮೆಯನ್ನು ಕೊಟ್ಟು ಸ್ವಯಂ ನಿವೃತ್ತಿಯನ್ನು ಪಡೆದು ನಾನು ಬಂದಿದ್ದೀನಿ. ಇಲ್ಲಿ ಪಕ್ಷಕ್ಕಿಂತ ವ್ಯಕ್ತಿನ ಹೆಚ್ಚಿಗೆ ನೋಡ್ತಾರೆ ಇವತ್ತು. ಮತ್ತು ನೀವು ಯಾವಾಗ ನಿಮ್ಗೆ ಓಟ್ ಹಾಕ್ತಾರೆ, ನೀವು ಎನ್ರೋಲ್ ಮಾಡಿರಬೇಕು. ನೀವು ಜೆ ಡಿ ಎಸ್ ಆಗಲಿ ಬಿ ಜೆ ಪಿ ಅವರಾಗಲಿ ನೀವು ಎನ್ರೋಲ್ ಮಾಡಬೇಕು. ನಿಮ್ಮ ಕ್ಯಾಂಡಿಡೇಟೇ ಯಾರು ಅಂತ ಗೊತ್ತಿಲ್ಲ, ನೀವು ಎನ್ರೋಲೇ ಮಾಡಿಲ್ಲ, ಮತ್ತು ಅವ್ರು ಇನ್ನೂ ಪ್ರಯತ್ನನೇ ಮಾಡಿಲ್ಲ. ಇನ್ನು ಇವತ್ತು ಯಾರು ಕ್ಯಾಂಡಿಡೇಟು ಇವತ್ತೆಲ್ಲನ ಕಡೆ ನಾನು ಸುಮ್ಮನೆ ಸರ್ವೆ ಮಾಡಿದಾಗ ಯಾರಪ್ಪ ತಗೊಂಬಂದು ಎನ್ರೋಲ್ಮೆಂಟ್ ಫಾರ್ಮ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರು ಯಾರು ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ನನ್ನ ಕ್ಯಾಂಡಿಡೇಟ್ ಯಾರು ಅಂತ ಗೊತ್ತಾದ್ರಲ್ಲ ಬರೋಕ್ಕೆ. ಸರ್ಕಾರ ನಮ್ದಿದೆ, ಪಕ್ಷ ನಮ್ದಿದೆ. ಇವತ್ತು ಪಕ್ಷದಲ್ಲಿ ನಮ್ಮ ಪಕ್ಷ ಅಧಿಕಾರದಲ್ಲಿರೋದ್ರಿಂದ ಈಸಿಯಾಗಿ ನಮ್ಮ ಕಡೆ ಒಲವಿದೆ. ಮತ್ತು ನಾನು ಸತತವಾಗಿ ಹನ್ನೆರಡು ವರ್ಷಗಳ ಕಾಲ ಶಿಕ್ಷಕರ ಸೇವೆ ಮಾಡಿಕೊಂಡು ನಾನು ಸುಮಾರು ಏನು ಈ ಭಾಗದಲ್ಲಿ ಬರ್ತಕ್ಕಂಥ ನಿರುದ್ಯೋಗಿ ಪದವೀಧರರಿಗೆ ಅನೇಕ ಜಾಬ್ ಫೇರ್ ಮಾಡಿಕೊಂಡು ಉದ್ಯೋಗ ಮೇಳಗಳನ್ನು ಮಾಡಿಕೊಂಡು
ಮೂವತ್ತಾರು ಕ್ಷೇತ್ರ ಬರ್ತದೆ, ಎಲ್ಲ ಕಡೆ ಸಂಘಟನೆ ಮಾಡೋಕ್ಕೆ ಸಾಧ್ಯ ಇತ್ತು ಇದೆಯಾ ರಾಮೋಜಿಗೌಡರ ಕೈಯಲ್ಲಿ ಅಂತ?
ರಾಮೋಜಿಗೌಡರು ಏನು ರಾಜೀನಾಮೆಯನ್ನು ಕೊಟ್ಟರು, ಆವಾಗ ಚುನಾವಣೆಗೆ ಬಂದರು, ಆವಾಗ ಬಾವಿಯಲ್ಲಿರುವ ಕಪ್ಪೇನೈತೆ ಸಮುದ್ರದಲ್ಲಿ ಬಿಟ್ಟಂಗಾಗಿತ್ತು. ಆವಾಗ ಅಂದ್ಕೊಂಡಿದ್ದೆ ನನ್ನ ಬಾವಿನೇ ದೊಡ್ಡದು, ಸಮುದ್ರದಲ್ಲಿ ಈಜಕ್ಕಾಗಲ್ಲಪ್ಪ, ನನ್ನ ಕೈಲಿ ದಡ ಸೇರ್ಸಕ್ಕಾಗಲ್ಲ ಅಂದ್ಕೊಂಡಿದ್ದೆ. ಏನು ಹನ್ನೆರಡು ವರ್ಷಗಳ ಕಾಲ ನಿರಂತರವಾಗಿ ನಾನು ಶಿಕ್ಷಕರ ಜೊತೆಯಲ್ಲಿ, ನಮ್ಮ ಪಕ್ಷದ ಮುಖಂಡರುಗಳ ಜೊತೆಯಲ್ಲಿ ನಾನು ಸಂಪರ್ಕದಲ್ಲಿದ್ದೆ. ಇವತ್ತು ಎಲ್ಲ ಕಡೆಯಲ್ಲೂ ನೀವು ಯಾವುದೇ ಕ್ಷೇತ್ರದಲ್ಲಿ ಯಾವುದೇ ಭಾಗದಲ್ಲಿ ನನಗೆ ನೀವು ಇಂಥ ಹೆಸರು ಹೇಳಿ ಅಂದರೆ ನೂರೈವತ್ತರಿಂದ ಇನ್ನೂರು ಜನ ಹೆಸರನ್ನು ಹೇಳ್ತೀನಿ. ಹಾಗಾಗಿ ಆ ನೂರೈವತ್ತು ಜನ ಇನ್ನೂರು ಏನಿದ್ದಾರೆ, ಆ ದಂಡನಾಯಕರಿದ್ದಾರೆ, ಸೇನಾನಿಗಳಾಗಿದ್ದಾರೆ, ಸೈನಿಕರಾಗಿದ್ದಾರೆ. ಒಬ್ಬೊಬ್ಬರು ನೂರು ನೂರು ಓಟ್ ಹಾಕ್ಸಿದ್ರು ಇವತ್ತು ಐದು ಸಾವಿರ ಓಟ್ ಮಾಡಿಸುವಂಥ ಶಕ್ತಿ ನನಗೆ ಇದೆ, ಆ ವಿಶ್ವಾಸ ಇದೆ, ಆ ಪ್ರೀತಿಯನ್ನು ಗಳಿಸಿದೆ. ನಿಮ್ಗೆ ಹೇಳಿದಲ್ಲ, ಒಂದು ಸಲ ರಾಮೋಜಿಗೌಡರ ಜೊತೆ ಪರಿಚಯ ಆಗಿದ್ದಾರೆ, ಅವರ ಸ್ನೇಹವನ್ನು ಪ ಸಂಪಾದನೆ ಮಾಡಿದ್ದಾರೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆ ಸ್ನೇಹದಿಂದ ಆಚೆ ಹೋಗಲ್ಲ. ಹಾಗಾಗಿ ಅದು ಒಂದು ದೊಡ್ಡ ಮಟ್ಟದಲ್ಲಿ ನನಗೆ ಇವತ್ತು ಸಹಾಯ. ಎಲ್ಲರಿಗೂ ನಮಸ್ಕಾರ. ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆಯ ವೇಳಾಪಟ್ಟಿ ಪ್ರಕಟ ಆಗಿದೆ. ಈಗಾಗಲೇ ನಾಮಿನೇಷನ್ ಮಾಡ್ಕೊಳ್ಳೋ ಸಿದ್ಧತೆಯನ್ನು ಮಾಡ್ಕೊತಾ ಇದ್ವಿ. ಬರದಲ್ಲಿ ಪ್ರಚಾರ ನಡೀತಾ ಇದೆ. ಪ್ರತಿದಿನ ತಾಲೂಕು ಎರಡೆರಡು ತಾಲೂಕಿಗೆ ಒಂದೊಂದು ದಿನವನ್ನು ಸೀಮಿತ ಮಾಡಿಕೊಂಡು ವೇಳಾಪಟ್ಟಿಯನ್ನು ಪ್ರಕಟ ನಾನು ಸಹ ಟೈಮ್ ಟೇಬಲ್ ಹಾಕ್ಕೊಂಡು ಹೋಗ್ತಾ ಇದ್ದೀನಿ. ಆದ್ಮೇಲೆ ಏನು ಈ ಒಂದು ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆ ಅಂತ ಬಂದಾಗ, ಹಿಂದೆ ಚುನಾವಣೆ ನಡೆದಾಗ ಈ ಕಾಂಗ್ರೆಸ್ಸು ಮತ್ತು ಹಿಂದೆ ಇರ್ತಾ ಇತ್ತು, B J P J D S ಅವರು ಅವರು ಬಿ ಫಾರ್ಮ್ ಕೊಡೋದು ಮತ್ತು ಟಿಕೆಟ್ ಅನೌನ್ಸ್ ಮಾಡೋದು ಮಾಡ್ತಾಯಿದ್ರು. ಆದರೆ ಈಗ ಏನಾಗಿದೆ ಅಂತಂದರೆ, ಇದುವರೆಗೂ ಇನ್ನು ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಕ್ಯಾಂಡಿಡೇಟ್ ಯಾರು ಅಂತ ಗೊತ್ತಿಲ್ಲ. ನಮ್ಮ ಪಕ್ಷ ನನಗೆ ಸುಮಾರು ನಾಲ್ಕೈದು ತಿಂಗಳು ಮುಂಚೆ ಅನೌನ್ಸ್ ಮಾಡಿದ್ರಿಂದ ನಾನು ಇದಕ್ಕೆ ಪೂರ್ವ ಸಿದ್ಧತೆಯನ್ನು ಮಾಡ್ಕೋಬೇಕಾಗ್ತದೆ. ಬೇರೆ ಚುನಾವಣೆಗಳಂದರೆ, ರೆಗ್ಯುಲರ್ ಚುನಾವಣೆಗಳಂದರೆ ನಾವೇನಾಗುತ್ತೆ, ಆ ಚುನಾವಣೆ ಇರ್ತಾರೆ, ಜನರಲ್ ವೋಟರ್ಸ್ ಇರ್ತಾರೆ, ಜನರಲ್ ವೋಟ್ ಮಾಡ್ಕೊಂಡು ಹೋಗ್ತಾರೆ. ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂದರೆ, ನಿಮ್ಮಲ್ಲಿರ್ತಕ್ಕಂಥ ಈ ಬೆಂಗಳೂರು ಪದವೀಧರ ಕ್ಷೇತ್ರದಲ್ಲಿ ಸುಮಾರು ಮೂವತ್ತೈದರಿಂದ ನಲವತ್ತು ಲಕ್ಷ ಮತದಾರರಿದ್ದಾರೆ. ಆದರೆ ಎನ್ರೋಲ್ ಆಗಿರೋದು ಎಲ್ಲ ಪಾರ್ಟಿಯವರು ಸರ್ಕಾರ ಪ್ರಯತ್ನ ಪಟ್ಟರು ಒಂದು ಲಕ್ಷ ನೂರಾಗಿದ್ದಾವೆ. ಇನ್ನೊಂದು ಮತ್ತೆ ಈಗ ಹತ್ತೊಂಬತ್ತನೇ ತಾರೀಕು ಪ್ರಕಟ ಆಗೋದ್ರಲ್ಲಿ ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಮೂವತ್ತು ಸಾವಿರ ಆಗುತ್ತೆ, ಅಂದರೆ ಒಂದು ಲಕ್ಷ ಮೂವತ್ತು ಸಾವಿರ ಆಗುತ್ತೆ. ಹಾಗಾಗಿ ಇದನ್ನು ನಾವು ಆ ಆ ಒಂದು ಯಾರು ಪದವೀಧರಿದ್ದಾರೆ ಅವರಿಗೆ ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನು ಮಾಡಿ ಎನ್ರೋಲ್ ಮಾಡಿಸ್ಕೊಳ್ಳಿ ಅಂತ ಹೇಳಿ ಅವರಿಗೆ ನಾವು ಗೈಡೆನ್ಸ್ ಕೊಟ್ಟು ಅಪ್ಲಿಕೇಶನ್ ಫಾರ್ಮ್ ತಂದು ಕೊಟ್ಟು ಇವೆಲ್ಲ ಮಾಡಿದ್ರಿಂದ ಇವತ್ತು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ರಾಮೋಜಿಗೌಡರ ಕಡೆಯಿಂದ ಹೆಚ್ಚಿನ ಮತದಾರ ನೋಂದಣಿ ಆಗಿದ್ದಾರೆ. ಅದು ತುಂಬ ಸಂತೋಷ ಆಗಿದೆ. ಅದರ ಜೊತೆಯಲ್ಲಿ ಈಗ ಇನ್ನು ಕ್ಯಾನ್ವಾಸ್ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಮೊದಲಿಂದ ಮಾಡ್ಕೊಂಡು ಬರ್ತಾ ಇದ್ವಿ. ನಮ್ಮ ಕಡೆ ಎರಡೂ ನಾನು ಸುಮಾರು ಹತ್ತೆರಡು ವರ್ಷಗಳಿಂದಲೂ ಸಹ ಇದೇ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೆ. ಈಗ ನಮಗೆ ಟಿಕೆಟ್ ಅನೌನ್ಸ್ ಮಾಡಿದ್ರಿಂದ ಕಾಂಗ್ರೆಸ್ ಪಕ್ಷದ ಇಲ್ಲೇನಂದರೆ ಪಾರ್ಟಿ ನಾನು ಕ್ಯಾಂಡಿಡೇಟ್ ಅಲ್ಲ, ಬೆಂಬಲಿತ ಅಭ್ಯರ್ಥಿ. ಒಂದು ಯಾವುದೇ ಪಕ್ಷ ಇಲ್ಲಿ ಚಿಹ್ನೆ ಇರಲ್ಲ. ಹಾಗಾಗಿ ಬೆಂಬಲಿತ ಅಭ್ಯರ್ಥಿಯಾಗಿ ನಾನು ತಮ್ಮಗಳ ಮುಂದೆ ಬಂದಿದ್ದೀನಿ. ತುಂಬ ಚೆನ್ನಾಗಿ ವಾತಾವರಣ ನಿರ್ಮಾಣ ಆಗಿದೆ. ಕಾಂಗ್ರೆಸ್ ಪಕ್ಷ ಸರ್ಕಾರ ನಮ್ದು ಇರೋದ್ರಿಂದ ಅದು ಒಂದು ಸ್ವಲ್ಪ ಹೆಚ್ಚು ಎಲ್ಲೋ ಒಂದು ಕಡೆ ನಮ್ಮ ಪದವೀಧರರಿಗೆ, ಶಿಕ್ಷಕರಿಗೆ, ರಾಮೋಜಿಗೌಡರಿಗೆ ಒಂದು ಮತವನ್ನು ಕೊಟ್ಟರೆ ಪಕ್ಷ ಅಧಿಕಾರದಲ್ಲಿರೋದ್ರಿಂದ ನಮ್ದೊಂದಷ್ಟು ಕೆಲಸಗಳಾಗುತ್ತೆ ಅಂತ ಒಂದಿದೆ. ಮತ್ತೊಂದು ಸಂತೋಷದ ವಿಷಯ ಏನಂತಂದರೆ, ನಾನು ಏನು ಈ ಕ್ಷೇತ್ರದಲ್ಲಿ, ಈ ಪದವೀಧರ ಕ್ಷೇತ್ರದಲ್ಲಿ ನಾನು ಎಮ್ ಎಲ್ ಸಿ ಕ್ಯಾಂಡಿಡೇಟ್ ಆಗಿದ್ದಾಗ ಎರಡು ಬಾರಿ ನನಗೆ ಆಪೋಸಿಟಲ್ಲಿ ಯಾರಿದ್ರು ಅಂತಂದರೆ ಬೇರೆ ಕ್ಯಾಂಡಿಡೇಟ್ ಇದ್ದಾಗ ಅವರಿಗೆ ಪುಟ್ಟಣ್ಣ ಅವ್ರ ಬೆಂಬಲ ಸಿಗ್ತಾ ಇತ್ತು. ಯಾಕಂದರೆ ನಾನು ಕಾಂಗ್ರೆಸ್ ಪಕ್ಷದಲ್ಲಿದ್ದೆ, ಅವ್ರು ಬೇರೆ ಪಕ್ಷದಲ್ಲಿ ಬಿ ಜೆ ಡಿ ಎಸ್ ಅಲ್ಲಿ ಒಂದ್ಸಲ ಇದ್ದರು, ಬಿ ಜೆ ಪಿಯಲ್ಲಿ ಒಂದಿದ್ರು. ಈಗ ಅವರು ನಮ್ಮ ಪಕ್ಷಕ್ಕೆ ಬಂದು ಅವರು ಜೈಗಳಿಸಿ ಮತ್ತು ಅವರು ನಾನೇ ರಾಮೋಜಿಗೌಡರಲ್ಲ, ನಾನೇ ಕ್ಯಾಂಡಿಡೇಟ್ ಅನ್ನೋ ರೀತಿಯಲ್ಲಿ ನನಗೆ ಸಹಾಯವನ್ನು ಮಾಡ್ತಾ ಇರೋದ್ರಿಂದ ಹೀಗಾಗಿ ಸ್ವಲ್ಪ ಈ ಬಾರಿ ತುಂಬ ಚೆನ್ನಾಗಿ ವಾತಾವರಣ ನಿರ್ಮಾಣವಾಗಿದೆ, ಗೆಲ್ಲುವಂಥ ವಿಶ್ವಾಸ ಇದೆ. ನಮ್ಮ ಎಲ್ಲ ಮತದಾರ ಬಂಧುರ ಆಶೀರ್ವಾದವೂ ಸಿಗುವಂಥ ರೀತಿಯಲ್ಲಿ ಕಾಣಿಸ್ತಾ ಇದೆ.
ಸರ್, ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಲಯನ್ಸ್ ಆಗಿರೋದ್ರಿಂದ ಹಿನ್ನಡೆ ಆಗಲ್ವಾ ಈ ಸತಿ ರಾಮೋಜಿಗೌಡ್ರಿಗೆ ಅಂತ?
ಇಲ್ಲಿ ಏನಾಗುತ್ತೆ ಅಂತಂದರೆ, ಇಲ್ಲಿ ಪಕ್ಷಕ್ಕಿಂತ ವ್ಯಕ್ತಿನ ಹೆಚ್ಚಿಗೆ ನೋಡ್ತಾರೆ ಇವತ್ತು. ಮತ್ತು ನೀವು ಯಾವಾಗ ನಿಮ್ಗೆ ಓಟ್ ಹಾಕ್ತಾರೆ, ನೀವು ಎನ್ರೋಲ್ ಮಾಡಿರಬೇಕು. ನೀವು ಜೆ ಡಿ ಎಸ್ ಆಗಲಿ ಬಿ ಜೆ ಪಿಯವರಾಗಲಿ ನೀವು ಎನ್ರೋಲ್ ಮಾಡಬೇಕು. ನಿಮ್ಮ ಕ್ಯಾಂಡಿಡೇಟೇ ಯಾರು ಅಂತ ಗೊತ್ತಿಲ್ಲ, ನೀವು ಎನ್ರೋಲೇ ಮಾಡಿಲ್ಲ. ಮತ್ತು ಈಗಿನ ನೀವು ಎಲ್ಲ ಈ ಮಾಧ್ಯಮಗಳು ತಾವೆಲ್ಲ ನೋಡ್ತಾ ಇದ್ದೀರಾ, ಅವರ ಏನಿವತ್ತು ಜಂಟಿಯಾಗಿ ಮಾಡ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ನಿನ್ನೆ ಪತ್ರಿಕೆಗಳು ನೋಡ್ತಾ ಇದ್ದೆ, ಇಲ್ಲ ಈ ಸಲ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಬೇರೆ ಬೇರೆ ನಿಂತ್ಕೊಳ್ಳೋಣ ಅನ್ನುವ ಸುದ್ದಿವಾಹಿನಿಗಳಲ್ಲಿ ನಿನ್ನೆ ಒಂದೆರಡು ಪತ್ರಿಕೆಗಳಲ್ಲಿ ನೋಡಿದೆ. ಹಾಗಾಗಿ ಅವರು ಡಿಫ್ರೆಂಟಾಗಿ ಕೆಲಸ ಮಾಡ್ತಾರೆ ಮತ್ತು ಅವ್ರು ಇನ್ನೂ ಪ್ರಯತ್ನನೇ ಮಾಡಿಲ್ಲ. ಇನ್ನು ಇವತ್ತು ಯಾರು ಕ್ಯಾಂಡಿಡೇಟು ಇವತ್ತೆಲ್ಲನ ಕಡೆ ನಾನು ಸುಮ್ಮನೆ ಸರ್ವೆ ಮಾಡಿದಾಗ ಯಾರಪ್ಪ ತಗೊಂಬಂದು ಎನ್ರೋಲ್ಮೆಂಟ್ ಫಾರ್ಮ್ ಮಾಡ್ತಾ ಇದ್ದಾರೆ ಅಂದರೆ ಅವ್ರು ಯಾರು ಬರ್ತಾ ಇಲ್ಲ.
ಯಾಕೆ ಬರ್ತಾರಲ್ಲ, ನನ್ನ ಕ್ಯಾಂಡಿಡೇಟ್ ಯಾರು ಅಂತ ಗೊತ್ತಾದ್ರಲ್ಲ ಬರೋಕ್ಕೆ. ಆ ನಿಟ್ಟಿನಲ್ಲಿ ಆ ಥರ ಏನೂ ಇಲ್ಲ. ಸರ್ಕಾರ ನಮ್ಮದಿದೆ, ಪಕ್ಷ ನಮ್ಮದಿದೆ. ಇವತ್ತು ಪಕ್ಷದಲ್ಲಿ ನಮ್ಮ ಪಕ್ಷ ಅಧಿಕಾರದಲ್ಲಿರೋದ್ರಿಂದ ಈಸಿಯಾಗಿ ನಮ್ಮ ಕಡೆ ಒಲವಿದೆ. ಮತ್ತು ನಾನು ಸತತವಾಗಿ ಹನ್ನೆರಡು ವರ್ಷಗಳ ಕಾಲ ಶಿಕ್ಷಕರ ಸೇವೆ ಮಾಡಿಕೊಂಡು ನಾನು ಸುಮಾರು ಏನು ಈ ಭಾಗದಲ್ಲಿ ಬರ್ತಕ್ಕಂಥ ನಿರುದ್ಯೋಗಿ ಪದವೀಧರರಿಗೆ ಅನೇಕ ಜಾಬ್ ಫೇರ್ ಮಾಡಿಕೊಂಡು ಉದ್ಯೋಗ ಮೇಳಗಳನ್ನು ಮಾಡಿಕೊಂಡು ಸುಮಾರು ಕೋರಮಂಗಲದಲ್ಲಿ ನಾನು ಮಾಡಿದಂಥ ಒಂದು ಜಾಬ್ ಮೇಳದಲ್ಲಿ ಒಂದು ತಾವೆಲ್ಲ ನೀವೆಲ್ಲ ಬಂದಿದ್ರಿ, ಒಂಬತ್ತು ಸಾವಿರ ಜನಕ್ಕೆ ಒಂದೇ ದಿನ ಕೆಲಸ ಕೊಟ್ಟಿದ್ದೀನಿ ಆದಮೇಲೆ. ಹಾಗಾಗಿ ಇವತ್ತು ಎರಡು ಪಕ್ಷಗಳು ಒಂದಾಗ್ಬಿಟ್ಟು ನಾನು ಇವತ್ತು ಚುನಾವಣೆ ದಿನ ಬಂದ್ಬಿಟ್ಟು ನಾನು ಕೋಟ್ ಕೊಡು ಅಂದರೆ ಯಾರು ಕೊಡ್ತಾರೆ? ನಿಮ್ಮ ಸೇವೆ ಏನು? ಆ ಕೋರಮಂಗಲದಲ್ಲಿ ತೃಪ್ತಿ ಆದಮೇಲೆ ಮತ್ತೆ ಜಯನಗರದಲ್ಲಿ ಒಂದು ಜಾಬ್ ಫೇರ್ ಮಾಡಿದೆ, ಅಲ್ಲೊಂದು ಆರು ಸಾವಿರದ ಆರರಿಂದ ಏಳು ಸಾವಿರ ಜನಕ್ಕೆ ನಾನು ಉದ್ಯೋಗವನ್ನು ಕೊಡಿಸುವಂಥ ತೃಪ್ತಿ ಇದೆ. ಅದೇ ರೀತಿಯಾಗಿ ಎಚ್ ಎಸ್ ಎಲ್ ನಮ್ಮ ಆಫೀಸಲ್ಲಿ ಪ್ರತಿದಿನ ಹತ್ತರಿಂದ ಐವತ್ತು ಜನವರೆಗೂ ಕೆಲಸಗಳನ್ನು ಕೊಡಿಸ್ತದೆ. ಅದೇ ರೀತಿಯಾಗಿ ಇವತ್ತೇನು ಜಕ್ಕಸಂದ್ರ ಶಾಲೆ, ನಾನು ಸರ್ಕಾರಿ ಶಾಲೆ ಒಬ್ಬ ಶಿಕ್ಷಕನಾಗಿದ್ದಂಥ ಸಂದರ್ಭಗಳಲ್ಲಿ ನನ್ನ ಶಾಲೆಯನ್ನು ಮಾದರಿ ಶಾಲೆಯನ್ನು ಮಾಡಬೇಕು ಅಂತ ನನಗೆ ಆಸೆ ಇತ್ತು. ಹಾಗಾಗಿ ಆ ಆ ಶಾಲೆ ಮಾಡೋಕ್ಕಾಗಲಿಲ್ಲ. ಸ್ವಯಂ ನಿವೃತ್ತಿಯನ್ನು ಪಡೆದ ಮೇಲೆ ಈ ಒಂದು ಕೋರಮಂಗಲದಲ್ಲಿರ್ತಕ್ಕಂಥ ಜಕ್ಕಸಂದ್ರ ಶಾಲೆಯನ್ನು ದತ್ತು ಪಡೆದು ಸುಮಾರು ಎಂಬತ್ತರಿಂದ ತೊಂಬತ್ತು ಲಕ್ಷ ರೂಪಾಯಿಗಳನ್ನು ಖರ್ಚು ಮಾಡಿ ಆ ಶಾಲೆಯನ್ನು ಖಾಸಗಿ ಶಾಲೆಗಿಂತ ಉತ್ತಮವಾದ ರೀತಿಯಲ್ಲಿ ನಾನು ಅದನ್ನು ಅಡಾಪ್ಟ್ ಮಾಡಿಕೊಂಡು ಅದನ್ನು ಡೆವಲಪ್ ಮಾಡಿದ್ದೀನಿ. ಈ ರೀತಿ ನೀವು ಅನೇಕ ದೇವಾಲಯಗಳ ಜೀರ್ಣೋದ್ಧಾರ ಮಾಡಿದ್ದೀನಿ, ಅನೇಕ ಉಚಿತ ಸಾಮೂಹಿಕ ವಿವಾಹಗಳನ್ನು ನನ್ನ ಸ್ನೇಹಿತರ ಜೊತೆಯಲ್ಲಿ ಮಾಡಿದ್ದೀನಿ, ಹೆಲ್ತ್ ಕ್ಯಾಂಪ್ಗಳನ್ನು ಮಾಡ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ನಾನೊಬ್ಬ ಶಿಕ್ಷಕನಾಗಿ ಹದಿನಾಲ್ಕು ವರ್ಷ ಕೆಲಸ ಮಾಡಿದ್ರಿಂದ ಆ ಶಿಕ್ಷಕರ ಪ್ರೀತಿ ಗಳಿಸಿದ್ದೀನಿ. ಶಿಕ್ಷಕರ ಸಂಘಟನೆಗಳಲ್ಲಿ ಅಧ್ಯಕ್ಷನಾಗಿ, ಉಪಾಧ್ಯಕ್ಷನಾಗಿ, ರಾಜ್ಯದಲ್ಲೂ ಉಪಾಧ್ಯಕ್ಷನಾಗಿ, ಒಂದು ಪತ್ತಿನ ಸಹಕಾರ ಸಂಘದ ಸಂಸ್ಥಾಪಕ ಅಧ್ಯಕ್ಷನಾಗಿ ಮತ್ತು ಗೃಹ ನಿರ್ಮಾಣ ಸಂಘದ ಸಂಸ್ಥಾಪಕ ಅಧ್ಯಕ್ಷನಾಗಿ ನಿರಂತರವಾಗಿ ಅವರ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಮತ್ತು ಶಿಕ್ಷಕರ ಸಮಸ್ಯೆಗಳು ಬಂದಾಗ ಮತ್ತು ಈ N P S, O P S ಅಂತ ಬಂದಾಗ ನಮ್ಮ ಶಿಕ್ಷಕರಿಗೆ ಪ್ರೈಮರಿ ಅವರಿಗೆ ಪದವೀಧರ ಶಿಕ್ಷಕರಿಗೆ ಪದೋನ್ನತಿ ಪ್ರಮೋಷನ್ ಬೇಕಾದಾಗ ಈ ರೀತಿ ಬಂದಂಥ ಸಂದರ್ಭಗಳಲ್ಲಿ ಅವರ ಜೊತೆಯಲ್ಲಿ ನಾನು ನಿಂತಿದ್ದೀನಿ. ಏನು ಈ ಗೆದ್ದಂತ ಲಾಸ್ಟಲ್ಲಿ ಗೆದ್ದಿರ್ತಕ್ಕಂಥ ವ್ಯಕ್ತಿ ನಿಜವಾಗಲೂ ನೀವು ಹತ್ತು ಜನ ಕೇಳಿ ಯಾರು ಎಮ್ ಎಲ್ ಸಿ ಪದವೀಧರ ಕ್ಷೇತ್ರದಲ್ಲಿ ಅಂದರೆ ಒಬ್ಬರು ಅವರ ಹೆಸರು ಹೇಳಲ್ಲ. ಹಾಗಾಗಿ ಇವತ್ತು ನಾವು ಎರಡು ಪಕ್ಷಗಳು ಒಂದಾಗಿದ್ದಾವೆ, ನಾವು ಗೆಲ್ತೀವಿ ಅಂದರೆ ಸಾಧ್ಯ ಆಗಲ್ಲ. ನಿಮ್ಮ ಸಾಧನೆ ಏನು, ನಿಮ್ಮ ಕೆಲಸ ಏನು? ಒಬ್ಬ ರಾಮೋಜಿಗೌಡಗೆ ಯಾವುದೇ ಸಾಂವಿಧಾನಿಕ ಹುದ್ದೆ ಇಲ್ಲದೇ ಇದ್ರೂ ಸಹ ಇಷ್ಟೆಲ್ಲ ಕೆಲಸ ಕಾರ್ಯಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ, ಇಷ್ಟೆಲ್ಲ ಶಿಕ್ಷಕರ ಪ್ರೀತಿಯನ್ನು ಗೆದ್ದಿದ್ದಾರೆ. ಆದರೆ ನೀವು ಅಧಿಕಾರದಲ್ಲಿದ್ದು ನೀವು ಗೆದ್ದು ನಿಮ್ಮ ಜೊತೆಯಲ್ಲಿ ಎಷ್ಟು ಜನ ಶಿಕ್ಷಕರಿದ್ದಾರೆ, ಎಷ್ಟು ಜನ ಪದವೀಧರಿದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ಉತ್ತಮವಾದ ವಾತಾವರಣ ನಿರ್ಮಾಣ ಆಗಿದೆ ಮತ್ತು ಕೆಲವೇ ಮತಗಳ ಅಂತರದಿಂದ ರಾಮೋಜಿಗೌಡರು ಸೋತಿದ್ದಾರೆ ಅನ್ನುವಂಥ ಸಿಂಪತಿ ಇದೆ ಇವತ್ತು. ಹಾಗಾಗಿ ನನಗೆಲ್ಲರ ಮತ್ತು ನಾನು ಸಹ ಯಾವುದೋ ಚಿಂತಾಮಣಿ ತಾಲೂಕಿಂದ ಬಂದಂಥ ಇವನು, ಈ ಭಾಗದಲ್ಲಿ ನನಗೆ ಪರಿಚಯ ಇರಲಿಲ್ಲ. ನಾನು ಈಗ ಎಲ್ಲ ಕ್ಷೇತ್ರಗಳನ್ನು ಓಡಾಡಿ ಸುಮಾರು ಹನ್ನೆರಡು ವರ್ಷಗಳ ನಿರಂತರವಾಗಿ ನನ್ನ ಸಂಪರ್ಕದಲ್ಲಿದ್ದು, ನನ್ನ ಹತ್ರ ಒಂದು ಸಲ ಫ್ರೆಂಡ್ಶಿಪ್ ಮಾಡಿರ್ತಕ್ಕಂಥ ಯಾವುದೇ ಒಬ್ಬ ವ್ಯಕ್ತಿ ನನ್ನಿಂದ ಹೊರಗಡೆ ಹೋದಂಥ ಸಂದರ್ಭಗಳಿಲ್ಲ. Ninety nine point nine nine. ಯಾಕೆ ನಿಮ್ಮ ಹತ್ರ ಹೊರಗಡೆ ಹೋಗಲ್ಲ ಅಂತಂದರೆ, ನೀವು ಅವರು ನಿಮ್ಮ ಹತ್ರ ಬಂದಾಗ ಅವರ ಕಷ್ಟ ಸುಖಗಳಲ್ಲಿ ನೀವು ಭಾಗಿಯಾದಾಗ ಆವಾಗ ನಿಮ್ಮ ಜೊತೆಲಿರ್ತಾರೆ. ಇಲ್ಲ ನಾನು ಸ ನನಗೆ ಚುನಾವಣೆ ಬಂದಿದೆ, ಚುನಾವಣೆ ಸಮಯದಲ್ಲಿ ನಿಮ್ಮ ಹತ್ರ ಬರ್ತೀನಿ, ನೀವು ಆವಾಗ ಸಹಾಯ ಮಾಡಿ ಅಂದರೆ ಯಾರು ನಿಮ್ಮ ಜೊತೆಲಿರಲ್ಲ. ಹಾಗಾಗಿ ಉತ್ತಮ ವಾತಾವರಣ ನಿರ್ಮಾಣವಾಗಿದೆ, ಗೆಲ್ಲುವಂಥ ಆತ್ಮವಿಶ್ವಾಸ ಇದೆ.
ಸರ್, ಈ ಈ ಕಳೆದ ಬಾರಿ ಎರಡು ಸಲ ಸೋತಿದ್ವಿ ಸರ್, ಈ ಬಾರಿ ಗೆಲ್ತೀರಾ ಹಾಗಾದ್ರೆ ಒಟ್ಟಾರೆ ಆಗಿತ್ತು ಹೇಳೋ ಲೆಕ್ಕದಲ್ಲಿ?
ಹಂಡ್ರೆಡ್ ಪರ್ಸೆಂಟ್ ಆ ಆತ್ಮವಿಶ್ವಾಸ ಇದೆ. ನನ್ನ ಎಲ್ಲ ಪಕ್ಷದ ಮುಖಂಡರು ನಂಗೆ ಸಹಾಯ ಮಾಡ್ತಾ ಇದ್ದಾರೆ. ಇವತ್ತು ಸಂಘಟನೆಗಳು, ಇವತ್ತು ಶಿಕ್ಷಕರ ಸಂಘಟನೆಗಳು, ಪ್ರಾಥಮಿಕ, high school, degree, P U, ಈ ಸಲ ಖಾಸಗಿ ಶಾಲೆಗಳು ವಿಶೇಷವಾಗಿ ನೀವತ್ತು ಈ ಪ್ರೈಮರಿ ಹೈಸ್ಕೂಲ್ ಇವೆಲ್ಲ ನೋಡ್ಕೊಂಡು ಹೋಗ್ರಿ, ಎರಡು ಮೂರು ಗುಂಪುಗಳು ಇರ್ತವೆ ಒಂದೊಂದು ತಾಲೂಕಲ್ಲಿ. Ninety nine percent nine nine ನಮ್ಮ ರಾಮೋಜಿಗೌಡರಿಗೆ ನಾವು ಬೆಂಬಲ ಕೊಡಬೇಕು ಅಂತಿದ್ದಾರೆ. ಇಲ್ಲಿ ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ ಶಿಕ್ಷಕರು ಮತ್ತು ಶಿಕ್ಷಕರ ಮಕ್ಕಳು, ಶಿಕ್ಷಕರ ಸ್ನೇಹಿತರು, ಶಿಕ್ಷಕರ ಶಿಷ್ಯರು ಈ ರೀತಿ ಇನ್ವಾಲ್ವ್ಮೆಂಟ್ ಆಗಿರ್ತಾರೆ. ಹಾಗಾಗಿ ಅವರು ಒನ್ ಸೈಡ್ ಇದ್ದಾರೆ, ಇವತ್ತು ಒನ್ ಸೈಡ್ ಇದ್ದಾರೆ. ಯಾಕಂದರೆ ಸುಮಾರು ಹನ್ನೆರಡು ಹದಿನೈದು ವರ್ಷಗಳಿಂದ ರಾಮೋಜಿಗೌಡರು ನೋಡ್ತಾ ಇದ್ದಾರೆ. ಅವರಲ್ಲಿರ್ತಕ್ಕಂಥ ಉತ್ತಮವಾದ ಗುಣಗಳು, ಅವರಲ್ಲಿರ್ತಕ್ಕಂಥ ಪ್ರಾಮಾಣಿಕತೆ, ಅವರು ಮಾಡುವಂಥ ಸೇವೆ, ಇವೆಲ್ಲವನ್ನು ಗಮನಿಸಿ ಒಂದು ಯಾವುದೇ ಒಂದು ಅವರಲ್ಲಿ ಗುಂಪುಗಳಿದ್ರೂ ಸಹ ರಾಮೋಜಿಗೌಡರು ಅಂತಂದು ಬಂದಾಗ ಒಂದು ಗುಂಪಾಗಿ, ನಿನ್ನೆ ತಾನೇ ಒಂದು ನಾನು ಎರಡು ಸಭೆಗಳನ್ನು ದೇವನಹಳ್ಳಿ ದೊಡ್ಡಬಳ್ಳಾಪುರದಲ್ಲಿ ಮಾಡ್ಕೊಂಡಿದ್ದೆ. ಎರಡು ಮೂರು ಗುಂಪುಗಳು ಸಂಘಟನೆಗಳಲ್ಲಿದ್ದಾಗ ಅವ್ರದ್ದೇ ಆದ ರೀತಿಯಲ್ಲಿ ನಾವು ಒಂದು ನನ್ನ ಸಂಘಟನೆಯಲ್ಲಿ ನಾನು ಗೆಲ್ಲಬೇಕು, ನಾನು ಅಧ್ಯಕ್ಷ ಆಗಬೇಕು ಅಂತ ಕನಸು ಆಸೆಗಳಿರ್ತವೆ. ಆದರೆ ರಾಮೋಜಿಗೌಡರ ವಿಷಯ ಬಂದಾಗ ಯಾವತ್ತೂ ಅವರು ಒಂದಾಗದೇ ಇರ್ತಕ್ಕಂಥ ಆ ಸಂಘಟನೆಗಳ ಪದಾಧಿಕಾರಿಗಳು ಇವತ್ತು ನನ್ನ ಜೊತೆಯಲ್ಲಿ ಒಂದಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಸರ್, ಶಿಕ್ಷಕರು ಇವತ್ತು ದಿನಗಳು ಅನೇಕ ಸಮಸ್ಯೆಗಳು ಎದುರಿಸ್ತಾ ಇದ್ದಾರೆ ಸರ್, ನಿಮ್ಮಿಂದಾದ್ರೂ ಅವ್ರ ಬಗೆಹರಿತದೆ ಈ ಸಮಸ್ಯೆಗಳು ಅಂತ.
ಈಗ ಶಿಕ್ಷಕರಿಂದ ಅಂತಂದಾಗ ಇಲ್ಲಿ ಎರಡು ಟೈಪ್ ಶಿಕ್ಷಕರು ಬರ್ತಾರೆ, ಮೂರು ಟೈಪ್ ಬರ್ತಾರೆ. ಒಂದು ಶಿಕ್ಷಕರು ಪಾಪ ತರಬೇತಿಯನ್ನು ಪಡೆದಿರ್ತಾರೆ, ಯಾವುದೇ ಕೆಲಸ ಇಲ್ಲ. ಇನ್ನು ಕೆಲವರು ಶಿಕ್ಷಕರಾಗಿ ಆಯ್ಕೆ ಆಗಿದ್ದಾರೆ, ಆದರೆ ಸರ್ಕಾರಿ ಹುದ್ದೆಯಲ್ಲಿಲ್ಲ. ಅಂಥವ್ರಿಗೆ ಪಾಪ ಸೇವಾ ಭದ್ರತೆ ಇರ್ಬೋದು, ಅವ್ರಿಗೆ ಏನಾದರೂ ಒಂದು ಅಟ್ಲೀಸ್ಟ್ ನಮಗೆ ವಿಮೆ ಮಾಡ್ಸಕ್ಕಂಥದ್ದು ಇರ್ಬೋದು, ಈ ರೀತಿಯಾದಂಥ ಕೆಲವರು ಬೇಕಾಗ್ತದೆ. ಇನ್ನು ಸರ್ಕಾರದಲ್ಲಿ ಸೇರಿಕೊಂಡು ಸರ್ಕಾರಿ ಶಿಕ್ಷಕರಾಗಿದ್ದಾರೆ. ಇವತ್ತಿನ ವೇತನ ತಾರತಮ್ಯ ತುಂಬ ಬೃಹದಾಕಾರವಾಗಿದೆ ಇವತ್ತು ಸೆಂಟ್ರಲ್ ಗೌರ್ಮೆಂಟ್ಗೂ ಸ್ಟೇಟ್ ಗೌರ್ಮೆಂಟ್ಗೂ. ಅದಲ್ಲದಿರ ನಮ್ಮಲ್ಲಿ ಯಥೇಚ್ಛವಾಗಿ ತುಂಬ ಜನ ಕಾಡ್ತಾ ಇರ್ತಕ್ಕಂಥದ್ದು ನಿವೃತ್ತಿ ಆದಮೇಲೆ ನಮ್ಮ ಜೀವನ ನಿರ್ವಹಣೆ ಯಾವ ರೀತಿ ಅಂತೇಳಿ. ಹಾಗಾಗಿ ನಾವು ಎನ್ ಪಿ ಎಸ್ ಅನ್ನು ಜಾರಿಗೆ ತರಬೇಕು, ಸರಿ ರದ್ದು ಮಾಡಬೇಕು, ಒ ಪಿ ಎಸ್ ಅನ್ನು ಜಾರಿಗೆ ತರಬೇಕು ಅಂತ ಮಾಡ್ತಾ ಇದ್ದೀವಿ. ಈ ಒ ಪಿ ಎಸ್ ಅನ್ನು ಜಾರಿಗೆ ತರಬೇಕಾದ್ರೆ ನಾನು ನಿರಂತರವಾಗಿ ನಮ್ಮ ಪಕ್ಷದ ಜೊತೆಯಲ್ಲಿ ಹಲವಾರು ಸಭೆಗಳನ್ನು ಮಾಡಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್, ಸನ್ಮಾನ್ಯ ಸಿದ್ದರಾಮಯ್ಯನವರು, ನಮ್ಮ ಆವಾಗಿನ ಪ್ರಣಾಳಿಕೆ ಅಧ್ಯಕ್ಷ ಆಗಿರ್ತಕ್ಕಂಥ ಜಿ ಪರಮೇಶ್ವರ್ ಅವರು, ಮಧು ಬಂಗಾರಪ್ಪ ಅವರು ಮತ್ತು ಡಿ ಕೆ ಸುರೇಶ್ ಅವರು, ರಾಮಲಿಂಗಾರೆಡ್ಡಿ ಅವರು, ಈ ರೀತಿ ಹಲವಾರು ನಾಯಕರ ಜೊತೆಯಲ್ಲಿ ಐದಾರು ಸುತ್ತಿನ ಮಾತುಕತೆಯನ್ನು ಮಾಡಿ ನಮ್ಮ ಪ್ರಣಾಳಿಕೆಯಲ್ಲಿ ಸೇರಿಸಿದ್ದೀವಿ. ಈಗಾಗಲೇ ಆ ಪ್ರಣಾಳಿಕೆ ಸೇರಿಸಿರ್ತಕ್ಕಂಥ ಕೆಲವರಿಗೆ ಈಗಾಗಲೇ ಎನ್ ಪಿ ಎಸ್ ಅನ್ನು ರದ್ದು ಮಾಡಿ ಒ ಪಿ ಎಸ್ ಜಾರಿಗೆ ಮಾಡಿದ್ದೀವಿ. ಈ ನೆಕ್ಸ್ಟು ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಸಹ ಒ ಪಿ ಎಸ್ ಅನ್ನು ಜಾರಿಗೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ವೇತನ ತಾರತಮ್ಯ ಏನಿದೆ ಇವತ್ತು ಸರಿ ಸರಿ ಸಮಯಕ್ಕೆ ಸರಿಯಾಗಿ ನಾವು ಆ ರಿಪೋರ್ಟ್ ಏನು ಕೊಟ್ಟಿದ್ರು ಆ ರಿಪೋರ್ಟನ್ನು ಕಲೆಕ್ಟ್ ಮಾಡ್ಕೊಂಡು ಮುಂದಿನ ದಿನ ಅದನ್ನು ಅನೌನ್ಸ್ ಮಾಡ್ತೀವಿ. ಈಗ ನಾನು ಇನ್ನು ಜಸ್ಟ್ ಈಗ ಎಂಟ್ರಿ ಆಗಿದ್ದೀನಿ. ಮುಂದಿನ ದಿನಗಳಲ್ಲಿ ಈ ಸಮಸ್ಯೆಗಳನ್ನು ನಾನೊಬ್ಬ ಶಿಕ್ಷಕನಾಗಿ ಸಂಘಟನೆಗಳಿದ್ದರಿಂದ ಇನ್ನಷ್ಟು ಸಮಸ್ಯೆಗಳಿದ್ದಾವೆ, ಅದನ್ನು ಸಹ ಅರ್ಥಕೊಂಡು ಅವ್ರಿಗೆ ಸಹಾಯ ಮಾಡ್ತೀನಿ. ವಿಶೇಷವಾಗಿ ಪಾಪ ಖಾಸಗಿ ಶಾಲೆಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಶಿಕ್ಷಕರಿಗೆ ಒಂದು ಏನು ಮಾಡಬೇಕು, ಅವರಿಗೆ ಸೇವಾ ಭದ್ರತೆ ಏನು ಮಾಡಬೇಕು, ಅಟ್ಲೀಸ್ಟ್ ಏನೋ ಕಾಯಿಲೆಗಳು ಬಂದಾಗ ಒಂದು ವಿಮೆ ಒಂದು ಜು ಉಚಿತವಾಗಿ ಈಗ ಆಲ್ರೆಡಿ ಮೊನ್ನೆ ಅನೌನ್ಸ್ ಮಾಡಿದ್ವಿ ಮಾಡಿಸಿದ್ವಿ ಡಿ ಕೆ ಶಿವಕುಮಾರ್ ಕೈಲಿ ಅವರಿಗೆ. ಹೀಗಾಗಿ ಇಂಥ ಕೆಲಸಗಳು ಮಾಡ್ತಾ ಇದ್ವಿ. ಮತ್ತು ಟೀಚರ್ಸ್ ಟ್ರೈನಿಂಗ್ಸ್ ಮಾಡಿದ್ದಾರೆ, ಬಿ ಎಡ್ ಟ್ರೈನಿಂಗ್ ಮಾಡಿದ್ದಾರೆ, ಕೆಲಸಗಳಿಲ್ಲ. ಅವರಿಗೆ ನಮ್ಮ ಸರ್ಕಾರಿ ಹಂತದಲ್ಲಿ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡೋಕ್ಕೆ ನಾವೇನು ಪ್ರಯತ್ನಗಳು ಮಾಡಬೇಕು, ಪರಿಷತ್ನಲ್ಲಿ ಎಷ್ಟು ಪ್ರ ಏನು ಪ್ರಶ್ನೆಯನ್ನು ಕೇಳಬೇಕು, ಅದಕ್ಕೂ ಸಹ ಪ್ರಾಮಾಣಿಕವಾದ ಸೇವೆಯನ್ನು ಮಾಡ್ತೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಶಿಕ್ಷಕರು, ವಿಶೇಷವಾಗಿ ನಾನೊಬ್ಬ ಶಿಕ್ಷಕನಾಗಿ, ನನ್ನ ಶ್ರೀಮತಿಯವರು ಶಿಕ್ಷಕರಾಗಿದ್ದರಿಂದ ಈ ಸಮಸ್ಯೆಗಳ ಬಗ್ಗೆ ನನ್ನ ಕುಟುಂಬ ಅದರಲ್ಲಿದ್ದ, ನಮ್ಮ ಬ್ರದರು ಟೀಚರ್ ಆಗಿರೋದ್ರಿಂದ, ನಾವೆಲ್ಲ ಸರ್ಕಾರಿ ಕೆಲಸದಲ್ಲಿ ಇದ್ದು ಬಂದಿದ್ದರಿಂದ ಮತ್ತು ನಾನು ಖಾಸಗಿ ಶಾಲಾ ಶಿಕ್ಷಕ ಒಂದು ಸಂಸ್ಥೆಯ ಮುಖ್ಯಸ್ಥನಾಗಿ ಕೆಲಸ ಮಾಡೋದ್ರಿಂದ ಶಾಲಾ ಮ್ಯಾನೇಜ್ಮೆಂಟ್ ಬಗ್ಗೆನೂ ನನಗೆ ಗೊತ್ತು, ಶಿಕ್ಷಕನಾಗೂ ಗೊತ್ತು ಮತ್ತು ಕೋಚಿಂಗ್ ಸೆಂಟರ್ಗಳನ್ನು ಮಾಡಿದ್ರಿಂದ ಇವೆಲ್ಲದರ ಬಗ್ಗೆ ಸಂಪೂರ್ಣ ಅರಿವಿದ ಅರಿವಿದ್ರಿಂದ ನನ್ನ ನಾನು ಸೂಕ್ತವಾದ ವ್ಯಕ್ತಿ ಅಂತ ನನಗೆ ನಾನು ಹಂಡ್ರೆಡ್ ಮಾರ್ಕ್ಸ್ ಕೊಡೋಕ್ಕೆ ಇಷ್ಟಪಟ್ಕೊತೀನಿ. ಯಾಕಂದರೆ ನನಗೆ ಅದರ ಅರಿವಿದೆ. ಆ ಅರಿವಿರತಕ್ಕಂಥವ್ರು ಆ ಆ ಒಂದು ನಾನು ಬಂದಿದ್ದೆ ಅದಕ್ಕೆ, ಈ ಈ ಕ್ಷೇತ್ರಕ್ಕೆ ಬಂದಿದ್ದೆ ಅದೇ. ಈ ಒಂದು ಪದವೀಧರ ಶಿಕ್ಷಕರ ಕ್ಷೇತ್ರ ಬಂದಾಗ ಬೇರೆ ಕಡೆಯಿಂದ ಬಂದು ಇಲ್ಲಿ ಎಮ್ ಎಲ್ ಸಿಗಳಾಗ್ತಾ ಇದ್ದಾರೆ. ನಾವು ಯಾಕೆ ಈ ಪ್ರಯತ್ನವನ್ನು ಪಡಬಾರ್ದು, ನಮ್ಮ ಶಿಕ್ಷಕರು ಯಾಕೆ ಇದಕ್ಕೆ ಬರಬಾರ್ದು ಅಂತ ನನ್ನನ್ನು ಪ್ರಶ್ನೆ ಮಾಡಿದಾಗ ನನ್ನ ಸ್ನೇಹಿತರು, ನಾನು ಧೈರ್ಯ ಮಾಡಿ ಕೇವಲ ಇನ್ನೊಂದು ಆರು ತಿಂಗಳು ಕೆಲಸ ಮಾಡಿದ್ರೆ ನನಗೆ ಪೆನ್ಷನ್ ಸಿಗ್ತಾ ಇತ್ತು, ಅದನ್ನು ರಾಜೀನಾಮೆಯನ್ನು ಕೊಟ್ಟು ಸ್ವಯಂ ನಿವೃತ್ತಿಯನ್ನು ಪಡೆದು ನಾನು ಬಂದಿದ್ದೀನಿ ಆದ್ಮೇಲೆ.
ಸರ್, ಜೂನ್ ಮೂರು ಎಲೆಕ್ಷನ್ ಸರ್, ಯಾವಾಗ ತಮ್ಮ ನಾಮಿನೇಷನ್ ಮಾಡ್ತೀರಾ ಅಂತ?
ನಾನೀಗ ಹದಿಮೂರನೇ ತಾರೀಕು ನಾನು ಇವತ್ತು ನನ್ನ ಮನೆಯಿಂದ ಪೂಜೆಯನ್ನು ಸಲ್ಲಿಸಿ ಈ ಈ ಒಂದು ನನ್ನ ಆಫೀಸ್ಗೆ ಎಚ್ ಎಸ್ ಆರ್ ಅಲ್ಲಿರ್ತಕ್ಕಂಥ ನನ್ನ ಆಫೀಸ್ಗೆ ಬಂದು ಇಲ್ಲಿಂದ ಸುಮಾರು ಜನ ಒಂದು ಬೈಕ್ ರ್ಯಾಲಿ ಮತ್ತು ಕಾರುಗಳ ಮುಖಾಂತರ ನಮ್ಮ ಹೊಂಬೇಗೌಡ ನಗರ ವಿಲ್ಸನ್ ಗಾರ್ಡನ್ ಇರ್ತಕ್ಕಂಥ ಒಂದು ಕ್ರೀಡಾಂಗಣದಲ್ಲಿ ನಾವು ಸೇರಿಕೊಂಡು ಅಲ್ಲಿಂದ ಸುಮಾರು ಹನ್ನೊಂದು ಗಂಟೆಗೆ ನಾವು ಒಂದು ರ್ಯಾಲಿಯನ್ನು ಮಾಡ್ಕೊಂಡು ಹೋಗಿ ಹನ್ನೊಂದುವರೆಗೆ ನಾಮಿನೇಷನ್ ಫೈಲ್ ಮಾಡ್ತಾ ಇದ್ವಿ. ನಮ್ಮ ಎಲ್ಲ ಮುಖಂಡರು ಬರ್ತಾ ಇದ್ದಾರೆ. ಈಗಾಗಲೇ ಮಾತಾಡ್ತಾ ಇದ್ದೀನಿ ಸಿ ಎಂ ಅವ್ರನ್ನ, ಡೆಪ್ಯೂಟಿ ಸಿ ಎಂ ಅವ್ರನ್ನ, ರಾಮಲಿಂಗಾರೆಡ್ಡಿ ಅವ್ರನ್ನ, ಡಿ ಕೆ ಸುರೇಶ್ ಅವ್ರನ್ನ, ನಮ್ಮ ಕೆ ಎಚ್ ಮುನಿಯಪ್ಪ ಅವ್ರನ್ನ, ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಮಂತ್ರಿಗಳನ್ನ, ಎಲ್ಲ ಶಾಸಕರನ್ನ, ಡಿಫಿಟೆಡ್ ಶಾಸಕರನ್ನ, ಜಿಲ್ಲಾ ಅಧ್ಯಕ್ಷಗಳನ್ನ, ನಮ್ಮ ಶಿಕ್ಷಕರ ಸಂಘದ ಎಲ್ಲ ಪ್ರಮುಖರನ್ನ, ಖಾಸಗಿ ಶಾಲೆಗಳ ಮುಖ್ಯಸ್ಥರನ್ನ, ಈ ರೀತಿ ಇರ್ತಕ್ಕಂಥ ಎಲ್ಲರನ್ನು ನಾನು ಸಂಪರ್ಕ ಮಾಡ್ತಾ ಇದ್ದೀನಿ, ಬನ್ನಿ ಅಂತ ಇದ್ದೀನಿ. ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಕ್ಕಂಥ ವಿಶ್ವಾಸ ಇದೆ. ಅದೊಂದು ರ್ಯಾಲಿ ಒಂದು ಏನು ಮಾಡ್ತಾ ಇದೀವಿ, ನಾಮಿನೇಷನ್ ಏನು ಮಾಡ್ತಾ ಇದೀವಿ, ತುಂಬ ಚೆನ್ನಾಗಿ ಸಕ್ಸಸ್ ಆಗುತ್ತೆ ಅಂತ ನನ್ನ ವಿಶ್ವಾಸ ಇದೆ.
ಸರ್, ಕ್ಷೇತ್ರ ಬರ್ತದೆ, ಎಲ್ಲ ಕಡೆ ಸಂಘಟನೆ ಮಾಡೋಕ್ಕೆ ಸಾಧ್ಯ ಇತ್ತು ಇದೆಯಾ ರಾಮೋಜಿಗೌಡರ ಕೈಯಲ್ಲಿ ಅಂತ?
ರಾಮೋಜಿಗೌಡರು ಏನು ರಾಜೀನಾಮೆಯನ್ನು ಕೊಟ್ಟರು, ಆವಾಗ ಚುನಾವಣೆಗೆ ಬಂದರು, ಆವಾಗ ಬಾವಿಯಲ್ಲಿರುವ ಕಪ್ಪೇನೈತೆ ಸಮುದ್ರದಲ್ಲಿ ಬಿಟ್ಟಂಗಾಗಿತ್ತು.
ಆವಾಗ ಅಂದ್ಕೊಂಡಿದ್ದೆ ನನ್ನ ಬಾವಿನೇ ದೊಡ್ಡದು, ಸಮುದ್ರದಲ್ಲಿ ಈಜಕ್ಕಾಗಲ್ಲಪ್ಪ, ನನ್ನ ಕೈಲಿ ದಡ ಸೇರ್ಸಕ್ಕಾಗಲ್ಲ ಅಂದ್ಕೊಂಡಿದ್ದೆ. ಏನು ಹನ್ನೆರಡು ವರ್ಷಗಳ ಕಾಲ ನಿರಂತರವಾಗಿ ನಾನು ಶಿಕ್ಷಕರ ಜೊತೆಯಲ್ಲಿ, ನಮ್ಮ ಪಕ್ಷದ ಮುಖಂಡರುಗಳ ಜೊತೆಯಲ್ಲಿ ನಾನು ಸಂಪರ್ಕದಲ್ಲಿದ್ದೆ. ಇವತ್ತು ಎಲ್ಲ ಕಡೆಯಲ್ಲೂ ನೀವು ಯಾವುದೇ ಕ್ಷೇತ್ರದಲ್ಲಿ ಯಾವುದೇ ಭಾಗದಲ್ಲಿ ನನಗೆ ನೀವು ಇಂಥ ಹೆಸರು ಹೇಳಿ ಅಂದರೆ ನೂರೈವತ್ತರಿಂದ ಇನ್ನೂರು ಜನ ಹೆಸರನ್ನು ಹೇಳ್ತೀನಿ. ಹಾಗಾಗಿ ಆ ನೂರೈವತ್ತು ಜನ ಇನ್ನೂರು ಏನಿದ್ದಾರೆ, ಆ ದಂಡನಾಯಕರಿದ್ದಾರೆ, ಸೇನಾನಿಗಳಾಗಿದ್ದಾರೆ, ಸೈನಿಕರಾಗಿದ್ದಾರೆ. ಒಬ್ಬೊಬ್ಬರು ನೂರು ನೂರು ಓಟ್ ಹಾಕ್ಸಿದ್ರು ಇವತ್ತು ಐದು ಸಾವಿರ ಓಟ್ ಮಾಡಿಸುವಂಥ ಶಕ್ತಿ ನನಗೆ ಇದೆ, ಆ ವಿಶ್ವಾಸ ಇದೆ, ಆ ಪ್ರೀತಿಯನ್ನು ಗಳಿಸಿದೆ. ನಿಮ್ಗೆ ಹೇಳಿದಲ್ಲ, ಒಂದು ಸಲ ರಾಮೋಜಿಗೌಡರ ಜೊತೆ ಪರಿಚಯ ಆಗಿದ್ದಾರೆ, ಅವರ ಸ್ನೇಹವನ್ನು ಪ ಸಂಪಾದನೆ ಮಾಡಿದ್ದಾರೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಆ ಸ್ನೇಹದಿಂದ ಆಚೆ ಹೋಗಲ್ಲ. ಹಾಗಾಗಿ ಅದು ಒಂದು ದೊಡ್ಡ ಮಟ್ಟದಲ್ಲಿ ನನಗೆ ಇವತ್ತು ಸಹಾಯ ಆಗ್ತಾ ಇದೆ.
ಸರ್, ವಿದ್ಯಾವಂತರು
ಸರ್, ಮತದಾನ ಬಗ್ಗೆ ಜಾಗೃತಿ ಯಾವ ರೀತಿ ಮಾಡ್ತೀರಂತೆ? ಮತದಾನ ಬಗ್ಗೆ ಯಾಕಂದ್ರೆ ತಿರಸ್ಕೃತ ಮತಗಳು ಜಾಸ್ತಿ ಆಗಿದೆ ಸರ್.
ಈಗ ತಮಗೆ ಒಂದು ವಿಡಿಯೋವನ್ನು ನಾನು ತೋರಿಸ್ಬೇಕಾಗುತ್ತೆ.
ಇನ್ವ್ಯಾಲಿಡ್.
ಇವತ್ತು ಇಲ್ಲಿ ಎಲ್ಲೋ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮತ್ತೆ ಪಬ್ಲಿಕ್ ವೋಟ್ ಮಾಡುವಂಥ ಸಂದರ್ಭಗಳಲ್ಲಿ ನೀವೆಲ್ಲಿ ರಿಜೆಕ್ಟ್ ಅಂತಿರಲ್ಲ.
ನೋಡಿ ಸರ್.
ಹೌದು
ಯಾಕೆ ಅಂತಂದರೆ ಚುನಾವಣೆ ಆಯೋ ಆಯೋಗ ಏನು ಮಾಡಿದೆ, ಅವ್ರಿಗೊಂದು ಬಟನ್ ಒತ್ತದೆ, ಅಲ್ಲಿ ಸಿಂಬಲ್ ಬರ್ತದೆ, ಯಾರು ವೋಟ್ ಹಾಕಿದೆ ಅಂತ ಗೊತ್ತಾಗುತ್ತೆ, ಅಲ್ಲಿ ಯಾರು ರಿಜೆಕ್ಟ್ ಇಲ್ಲ. ಆದರೆ ವಿಪರ್ಯಾಸ ಏನಂತಂದರೆ ಪದವೀಧರರು ಶಿಕ್ಷಕರು ಮಾಡುವಂಥ ಓಟು, ಬುದ್ಧಿ ವಿದ್ಯಾವಂತರು ಬುದ್ಧಿವಂತರು ಮಾಡುವಂಥ ಓಟು ಅಸಿಂಧು ಆಗ್ತಾ ಇದೆ.
ಹೌದು.
ಮೊನ್ನೆ ಪುಟ್ಟಣ್ಣವರ ಏನು ಒಂದು ಹದಿನಾರು ಹದಿನೇಳು ಸಾವಿರದಲ್ಲಿ ಸಾವಿರದ ಐನೂರು ಮತಗಳು ಅಸಿಂಧು ಆದವು. ಹಾಗಾಗಿ ಚುನಾವಣೆ ಏನಂತಂದರೆ ಅವ್ರ ತಪ್ಪು ಅಂತಲ್ಲ, ಈ ಒಂದು ಚುನಾವಣೆಯಲ್ಲಿ ಇವರು ಮಾಡಿರ್ತಕ್ಕಂಥ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ನಮ್ಮ ಶಿಕ್ಷಕರಿಗೆ ನಮ್ಮ ಪದವೀಧರ ಗೊತ್ತಿಲ್ಲ ಅಷ್ಟೇ. ಈಗೇನು ಅವ್ರು ಹೇಳ್ತಾರೆ, ನಿಮಗೆ ಪ್ರಾಶಸ್ತ್ಯ ಮತವನ್ನು ಕೊಡ್ಬೇಕು ಅಂತಾರೆ, ಒಂದು ಅಂತ ಬರಿತೀವಪ್ಪ, ಓ ಎನ್ ಇ ಒನ್ ಅಂತ ಬರಿತೀವಿ, ಒಂದು ಅಂತ ಬರಿತೀವಿ, ರೈಟ್ ಹಾಕ್ತೀವಿ, ಅದೇನು ತಪ್ಪೇನಲ್ಲ. ಆದರೆ ಇವ್ರೇನು ಮಾಡಿದಾರೆ ಅಂದರೆ ಇವೆಲ್ಲ ರಿಜೆಕ್ಟ್ ಆಗ್ತವೆ. ಓ ಎನ್ ಇ ಒನ್ ಬರೆದ್ರು ರಿಜೆಕ್ಟ್ ಆಗುತ್ತೆ, ಝೀರೋ ಒನ್ ಅಂತ ಬರೆದ್ರು ರಿಜೆಕ್ಟ್ ಆಗುತ್ತೆ. ಯಾವ ರೀತಿ ವೋಟ್ ಮಾಡಬೇಕು, ಯಾವ ರೀತಿ ವೋಟ್ ಮಾಡಿದ್ರೆ ರಿಜೆಕ್ಟ್ ಆಗುತ್ತೆ ಅಂತ ದಯವಿಟ್ಟು ಒಂದು ವಿಡಿಯೋ ಮಾಡಿದ್ದೀನಿ, ಒಂದು awareness ಮಾಡಬೇಕು ಅಂತ.
Take a moment to watch this video explaining the do's and don'ts of voting correctly. Remember, every vote counts, so let's make sure we get it right.
ಇದೆಲ್ಲ ಮಾಡಿದರೆ ರಿಜೆಕ್ಟ್ ಆಗುತ್ತೆ ಅಂತ. ಕೊನೆಗೆ ಓನ್ಲಿ ಒಂದು ಗೆರೆ ಎಳೆಯೋದ್ರ ಮುಖಾಂತರ ಮತವನ್ನು ಹಾಕಬೇಕು, ಅದು ಕರೆಕ್ಟಾಗಿ ನಿಮಗೆ ಈ ರೀತಿ ಮಾಡಬೇಕು. Thank you. ತಮ್ಮ ವಾಹಿನಿ ಮುಖಾಂತರ ಈ ಒಂದು ಅಟ್ಲೀಸ್ಟ್ ಯಾವ ರೀತಿ ಮತದಾನ ಮಾಡಬೇಕು ಅಂತ ತಾವೆಲ್ಲ ಒಂದು ಅವೇರ್ನೆಸ್ ಮಾಡಬೇಕು ಅಂತ ವಿನಂತಿ ಮಾಡ್ಕೊತೀನಿ.
Cast your first preferential.
ಆತ್ಮೀಯರೇ, ಏನು ಈ ಒಂದು ಮೂರನೇ ತಾರೀಕು ಚುನಾವಣೆ ನಡೀತಾ ಇದೆ. ಸಮಯ ಎಂಟು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಸಮಯ ಇರ್ತದೆ. ಹಾಗಾಗಿ ಸುಮಾರು ಒಂದು ಎಪ್ಪತ್ತೊಂದು ಬೂತ್ಗಳಲ್ಲಿ ಒಂದು ಮತದಾನ ನಡೆಯುತ್ತೆ. ಏನು ಈ ಒಂದು ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆ ನಡೀತಾ ಇದೆ. ಹಾಗಾಗಿ ಇವತ್ತು ನಮ್ಮ ಪಕ್ಷ ನನಗೆ ನನ್ನ ಮೇಲೆ ವಿಶ್ವಾಸವನ್ನಿಟ್ಟು ಎರಡು ಸಲ ಸೋತರೂ ಸಹ ಮತ್ತೊಮ್ಮೆ ರಾಮೋಜಿಗೌಡರು ಗೆಲ್ತಾ ಗೆಲ್ಲುವಂಥ ವಿಶ್ವಾಸ ಇದೆ ಅಂತೇಳಿ ಪಕ್ಷ ನನ್ನನ್ನು ಅಧಿಕೃತ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದೆ. ಹಾಗಾಗಿ ನಾನು ಸಹ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಪಕ್ಷದ ಮುಖಂಡರು, ನನ್ನ ಸ್ನೇಹಿತರು, ಶಿಕ್ಷಕರು, ಪದವೀಧರೆಲ್ಲ ಸೇರಿ ಒಟ್ಟಿಗೆ ಸೇರಿ ನನಗೆ ಒಂದು ಅವಕಾಶವನ್ನು ಕೊಡಲಿಕ್ಕೆ ಒಂದು ಪ್ರಾಮಾಣಿಕ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀರಾ. ಹಾಗಾಗಿ ದಯವಿಟ್ಟು ಆತ್ಮೀಯರೇ, ತಾವು ಮಾಡೋದ್ರ ಜೊತೆಯಲ್ಲಿ ಏನು ಈ ಚುನಾವಣೆಗೆ ಕನಿಷ್ಠ ಇನ್ನೊಂದು ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಅವಕಾಶ ಇದೆ. ನೀವು ಒಬ್ಬರು ಮತದಾನ ಮಾಡೋದ್ರ ಮುಖಾಂತರ ಅದರ ಜೊತೆಯಲ್ಲಿ ಕನಿಷ್ಠ ಒಂದು ಐವತ್ತು ಜನಕ್ಕೆ ಈ ರೀತಿ ಒಂದು ಅವಕಾಶ ಇದೆ, ಮತದಾನ ಮಾಡಿ ಅಂತ ಆ ಆ ಒಂದು ನನ್ನ ಬಗ್ಗೆ ಸಹ ನಾನೆಲ್ಲ ಏನು ಸಮಾಜ ಸೇವೆ ಕಾರ್ಯಗಳು ಮಾಡ್ಕೊಂಡು ಬರ್ತಾ ಇದ್ದೇನೆ ತಿಳಿಸೋದ್ರ ಮುಖಾಂತರ ನೀವೆಲ್ಲ ಆಶೀರ್ವಾದ ಮಾಡಬೇಕು. ಒಂದನ್ನು ಇವತ್ತು ಹೇಳಲಿಕ್ಕೆ ಇಷ್ಟಪಡ್ತೇನೆ, ನನ್ನ ಪ್ರಾಮಾಣಿಕವಾದ ಒಂದು ನನ್ನ ಜನಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀನಿ. ತಾವು ಯಾವುದೇ ಕಾಲದಲ್ಲಿ ಯಾವುದೇ ಸಮಯದಲ್ಲಿ ಫೋನ್ ಮಾಡಿದ್ರು ಅಟೆಂಡ್ ಮಾಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನೀವು ವಿಶ್ವಾಸವಿಟ್ಟು ನನಗೆ ಮತವನ್ನು ಮಾಡಿದ ಮೇಲೆ ನಿಮ್ಮ ಏನು ಕೊಟ್ಟಂಥ ಮತ ವ್ಯರ್ಥವಾಗದ ರೀತಿಯಲ್ಲಿ ನಿಮ್ಮ ಸೇವೆ ಮಾಡಲಿಕ್ಕೆ ಸಿದ್ಧನಾಗಿದ್ದೀನಿ. ಹಾಗಾಗಿ ಸಂಪೂರ್ಣವಾದ ನಿಮ್ಮ ಆಶೀರ್ವಾದ, ಸಹಕಾರ, ಬೆಂಬಲ ಇರಲಿ ಅಂತೇಳಿ ಈ ವಾಹಿನಿ ಮುಖಾಂತರ ತಮ್ಮಲ್ಲಿ ವಿನಂತಿ ಮಾಡ್ಕೊತೀನಿ. ಜೈ ಹಿಂದ್, ಜೈ ಕಾಂಗ್ರೆಸ್.